ವಿಶೇಷ ಸದನವನ್ನು ಇವತ್ತು ಕರೆಯಲಾಗಿತ್ತು. ವಿಶೇಷವಾಗಿ ಮನ್ರೇಗಾ ಯೋಜನೆಯ ಹೆಸರು ಬದಲಾವಣೆ, ಅದರಲ್ಲೂ ವಿಶೇಷವಾಗಿ ಗಾಂಧೀಜಿ ಹೆಸರನ್ನು ತೆಗೆದು G Ram G, B B G Ram G ಅಂತೇಳಿ ಒಂದು ಹೊಸ ಹೆಸರಿಟ್ಬಿಟ್ಟಿದ್ದಾರೆ. ಇದಷ್ಟೇ ಅಲ್ಲ, ರಾಜ್ಯ ಸರ್ಕಾರಗಳ ಮೇಲೆ ನಲವತ್ತು ಪರ್ಸೆಂಟಷ್ಟು ಹೊರೆ ಹಾಕ್ತಾ ಇದ್ದಾರೆ ಇವರು. ನೂರು ರೂಪಾಯಿ ಮೊದಲು ಕೇಂದ್ರನೇ ಕೊಡ್ತಾ ಇತ್ತಪ್ಪ ಕೂಲಿನ, ಈ ಕಡೆ ಜನಗಳ ಕಡೆಯಿಂದ ಓ ನಮಗೆ ಕೂಲಿ ದಿನಗಳು ಜಾಸ್ತಿ ಆಯಿತು ಅಂಥೇಳಿ ಯಾರ್ಯಾದರೂ ಪ್ರಶಂಸೆ ವ್ಯಕ್ತಪಡಿಸ್ತಾರೆ ಕೂಲಿ ಆಳುಗಳು ಅಥವಾ ಆ ಮನ್ರೇಗಾ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೋ ಆ ಕೆಲಸಗಾರರು. ಇಲ್ಲಿ ಹೋಗಿ ಏನು ಮಾಡಿದ್ರು ಇವರು, ಕೂಲಿ ದಿನ ಜಾಸ್ತಿ ಮಾಡಿದ ತಕ್ಷಣ ಆ ಕೆಲಸ ಮಾಡುವಂಥವ್ರಿಗೆ ನಮ್ಮ ಕೂಲಿ ದಿನ ಜಾಸ್ತಿ ಆಯಿತು, ನಮಗೆ ಸಂಬಳನೂ ಜಾಸ್ತಿ ಬರುತ್ತೆ ಅಂತ ಇರುತ್ತೆ. ಸರಿ, ಆದರೆ ರಾಜ್ಯಪಾಲು ಕೇಂದ್ರ ಪಾಲು ಅಂತ ಒಂದು ಹೊಸದು ಇದು ಮಾಡಿದಾರಲ್ಲ ಇವರು, ಇದನ್ನು ಯಾರು ಕೊಡ್ತಾರೆ ಇವರು, ಇದರಲ್ಲಿ ಪಾಲು ಯಾಕೆ ಮಾಡಿದ್ರು? ಕ್ರಮೇಣವಾಗಿ ಇಂಥ ಯೋಜನೆಗಳನ್ನು ಹಳ್ಳ ಹಿಡಿಸುವ ಸಲುವಾಗಿ ಇಂಥ ಕೆಲಸವನ್ನು ಇವರು ಮಾಡಿದ್ರು, ಇದನ್ನು ಖಂಡಿಸಬೇಕು ನಾವು ಅಂಥೇಳಿ ವಿಶೇಷ ಸದನವನ್ನು ಕರೆದಿದ್ದು. ಅದರಲ್ಲಿಯೂ ಕೂಡ ರಾಜ್ಯಪಾಲರ ಜಂಟಿ ಅಧಿವೇಶನದ ಭಾಷಣಕ್ಕಿರ್ತಕ್ಕಂಥ ತೂಕನೇ ಬೇರೆ. ಆದರೆ ರಾಜ್ಯಪಾಲರು ಯಾವ ಭಾಷಣವನ್ನು ಸರ್ಕಾರ ಬರೆದುಕೊಟ್ಟಿತ್ತೋ ಸರ್ಕಾರ ಬರೆದುಕೊಟ್ಟಿತ್ತೋ ಯಾವ ಭಾಷಣವನ್ನು ಅದರಲ್ಲಿದ್ದಂತಹ ಓದಲೇಬೇಕಾದಂಥ ಅಂಶವನ್ನು ಓದದೆ, ಬೇರೆ ಅಂಶಗಳನ್ನು ಕೂಡ ಓದದೆ, ಸುಮಾರು ಎಂಬತ್ತಾರು ಪುಟಗಳ ಈ ಹೊತ್ತಿಗೆ ಅಥವಾ ಈ ಒಂದು ಭಾಷಣವನ್ನು ಬರೀ ಒಂದು ನಿಮಿಷದಲ್ಲಿ ಓದಿ ಮುಗಿಸ್ಬಿಟ್ರು. ಯಾಕೆ ಈ ಥರ ಮಾಡಬಹುದಾ ರಾಜ್ಯಪಾಲರು? thawar chand gehlot ಇವರಿಗೆ ತಾವರೆಣೆ ಚಂದ ಆಗಿಬಿಡ್ತಾ, ಕಮಲವೇ ಚಂದ ಆಗ್ಬಿಡ್ತಾ ಇವರಿಗೆ? ಕಮಲ ಹೇಳಿದಂತೆ ಕೇಳ್ತಾ ಇದ್ದಾರಾ ಇವರು? ಕೇಂದ್ರ ಹೇಳಿದಂತೆ ಇವರು ಕೇಳ್ತಾರಾ? ರಾಜ್ಯದ ಆಶೋತ್ತರಗಳಿಗೆ ರಾಜ್ಯಪಾಲರು ಧ್ವನಿಯಾಗಬಾರ್ದಾ? ರಾಜ್ಯಪಾಲರು ಸಂವಿಧಾನದ ಕೈಗೊಂಬೆ ಆಗಬೇಕೇ ವಿನಃ ಕೇಂದ್ರದಲ್ಲಿ ರೂಲಿಂಗಲ್ಲಿರ್ತಕ್ಕಂಥ ಪಕ್ಷಗಳ ಕೈಗೊಂಬೆ ಆಗಬಹುದೇ? ಇವ್ರಿಗೆ ಈ ಥರದ್ದು ಹೇಳಿದ್ದಿದ್ರೆ ಏನು ಪ್ರಾಬ್ಲಮ್ ಇತ್ತು? ನೂರ ಎಪ್ಪತ್ತಾರನೇ ವಿಧಿಯ ಸ್ಪಷ್ಟ ಉಲ್ಲಂಘನೆ ಅಂತ ಹೇಳಿ ರಾಜ್ಯದ ಅನೇಕ ನಾಯಕರುಗಳ ವಾದ. ಇದರ ಮಧ್ಯೆ ಏನೇನು ಗಲಾಟೆಗಳಾಯ್ತಲ್ಲಿ, ಇದಕ್ಕೆ ಸಂಬಂಧಪಟ್ಟಂತೆ ನಾಯಕರುಗಳು ಮುಖ್ಯಮಂತ್ರಿ ಆದಿಯಾಗಿ ಏನು ಮಾತಾಡಿದ್ದಾರೆ ನೋಡಿ, ಅನಂತರ ಡಿಬೇಟ್ ಸ್ಟಾರ್ಟ್ ಮಾಡ್ತೀನಿ ನಾನು.
ಅಧಿವೇಶನ ಉದ್ದೇಶಿಸಿ ಭಾಷಣ ಮಾಡ್ತಕ್ಕಂಥದ್ದು ರಾಜ್ಯಪಾಲರ ಕರ್ತವ್ಯ. Article one seventy six, one sixty three ಬಹಳ ಸ್ಪಷ್ಟವಾಗಿ ಹೇಳ್ತದೆ, ರಾಜ್ಯಪಾಲರು ಅವರು ತಯಾರು ಮಾಡಿದಂತ ಭಾಷಣವನ್ನು ಓದಾಗಿಲ್ಲ. ಕ್ಯಾಬಿನೆಟ್ ಏನ್ ಪ್ರಿಪೇರ್ ಮಾಡಿಕೊಡ್ತದೆ, ಸರ್ಕಾರದ ಸಚಿವ ಸಂಪುಟ ಏನ್ ತಯಾರು ಮಾಡ್ತದೆ ಭಾಷಣ, ಆ ಭಾಷಣವನ್ನ ಓದ್ಲೇಬೇಕು. ಇವತ್ತು ಜಂಟಿ ಅಧಿವೇಶನ ಕರೆಯಲಾಗಿದೆ. ಮತ್ತೆ ಮೊದಲನೇ ಜಂಟಿ ಅಧಿವೇಶನ, ವಿಶೇಷ ಅಧಿವೇಶನವನ್ನು ಕೂಡ ಕರೆದಿದೆ. ಜಂಟಿ.
ಈ ಸಮಾವೇಶದ ಅಧಿವೇಶನದ ಈ ದಿನ ನಡೆದಂತ ಘಟನೆ ಕರ್ನಾಟಕ ರಾಜ್ಯದ ಕರಾಳ ಇತಿಹಾಸವಾಗಿ ಭಾರತೀಯ ಜನತಾ ಪಾರ್ಟಿಯವರು ಸೃಷ್ಟಿ ಮಾಡಿದ್ದಾರೆ. ಸಂವಿಧಾನಿಕ ಪದವಿಯಲ್ಲಿ ಇರ್ತಕ್ಕಂಥ ರಾಜ್ಯಪಾಲರು, ರಾಜ್ಯಪಾಲರು ಅಂತ ಹೇಳಿದಾಗ ಸಂವಿಧಾನದ ಮುಖ್ಯಸ್ಥರು, ಸಂವಿಧಾನವನ್ನ ಕಾಪಾಡ್ತಕ್ಕಂಥವ್ರು ರಾಜ್ಯಪಾಲರು. ಇವತ್ತು ನಡೆದ ಘಟನೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಕರಾಳ ಇತಿಹಾಸವನ್ನ ಸೃಷ್ಟಿ ಮಾಡಿದೆ. ಕರ್ನಾಟಕ ರಾಜ್ಯಕ್ಕೆ ಮಸಿಯನ್ನು ಬಳಿಲಿಕ್ಕೆ ಪ್ರಯತ್ನ ಭಾರತೀಯ ಜನತಾ ಪಾರ್ಟಿ ನೇಮಿತ.
ಅಪಚಾರ, ಅಪಮಾನ ಮಾಡಿರ್ತಕ್ಕಂಥ ಗವರ್ನರ್ ಈ ನಡೆಗೆ ನಾವು ಸರ್ಕಾರ ಇವತ್ತು ಪ್ರತಿಭಟಿಸ್ತಾ ಇದೆ. ಏನಿತ್ತು ಈ ಭಾಷಣದಲ್ಲಿ?
ಗವರ್ನರ್ ಅವರು ಅವರ ಮಾತುಗಳಲ್ಲಿ ಅದನ್ನು ಲೇ ಮಾಡಿ ಧನ್ಯವಾದ ಹೇಳಿ ಹೊರಟಿದ್ದಾರೆ. ಇದೇನು ಮೊದಲ ಬಾರಿ ಅಲ್ಲ. ಹಿಂದೆ ಭರದ್ವಾಜ ಅವರು ಇದ್ದಾಗೂ ಕೂಡ, ನಮ್ಮ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವರು ಇದ್ದಾಗ ಅವರು ಕೂಡ ಲೇ ಮಾಡಿಬಿಟ್ಟು ಹೊರಟೋದ್ರು. ಅವಾಗ ಕಾಂಗ್ರೆಸ್ ಗವರ್ನರು. ಹಿಂದೆ ಖುರ್ಷಿದ್ ಆಲಂ ಖಾನ್.
ವೈಫಲ್ಯಗಳನ್ನ ಮುಚ್ಚಿ ಹಾಕೊಳ್ತಕ್ಕಂಥ ಸಲುವಾಗಿ ಕೇಂದ್ರ ಸರ್ಕಾರದ ಮೇಲೆ ಒಂದು ದ್ವೇಷ ದ್ವೇಷ ರಾಜಕಾರಣವನ್ನ ಮಾಡೋದಕ್ಕೆ ಈ ಸದನವನ್ನ ಬಳಸ್ಕೊಳ್ಳೋದಕ್ಕೆ ಏನು ರಾಜ್ಯ ಸರ್ಕಾರ ಹೊರಟಿದೆ, ಇದು ಖಂಡಿತ ಸರಿಯಲ್ಲ. ಈ ಕಾಂಗ್ರೆಸ್ ಸರ್ಕಾರ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಒಂದು ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆ ತರುವಂತ ದಾರಿಯಲ್ಲಿ.
ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ನಂದನ್ ಕಶ್ಯಪ್ ಅವರಿದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಂದನ್ ಕಶ್ಯಪ್ ಅವರು ತಮಗೆ ಒಂದು ಡಿಬೇಟ್ಗೆ. ಅಶೋಕ್ ಗೌಡ್ರು ಇದ್ದಾರೆ, ಬಿಜೆಪಿ ವಕ್ತಾರರು. ಸ್ವಾಗತ ಅಶೋಕ್ ಗೌಡ್ರೆ. ಇನ್ನು ಸಂಕೇತ್ ಎಣಿಗೆ ಅವರಿದ್ದಾರೆ, ಸುಪ್ರೀಂ ಕೋರ್ಟ್ನ ವಕೀಲರು. ಸ್ವಾಗತ ಸಂಕೇತ್ ಎಣಿಗೆ ಅವರೇ ತಮಗೆ ಒಂದು ಡಿಬೇಟ್ಗೆ. ಮೊದಲನೇ ಪ್ರಶ್ನೆ ನಂದನ್ ಕಶ್ಯಪ್ ಅವರು, ಈಗ ರಾಜ್ಯಪಾಲರು ಈ ಒಂದು ಭಾಷಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಒಂದು ಎಂಬತ್ತಾರು ಪುಟದಲ್ಲಿ ರೆಡಿ ಮಾಡಿ ಇಟ್ಟಿದ್ದೀರಿ ಅಂತ ಕಾಣುತ್ತೆ. ಸೊ ಅದನ್ನು ಅವರು ಓದಲಿಲ್ಲ, ಒಂದೇ ನಿಮಿಷದಲ್ಲಿ ಮುಗಿಸಿ ಹೋದರು. ರಾಜ್ಯಪಾಲರಿಂದ ಈ ಒಂದು ಭಾಷಣದಲ್ಲಿ ಒಂದು ವೇಳೆ ಇದು ಉಲ್ಲೇಖ ಆಗದೇ ಇದ್ದರೆ ಏನಾಗಬಹುದು, ಅಥವಾ ರಾಜ್ಯಪಾಲರು ಇದು ಮಾತಾಡಿದ್ರೆ ಕೇಂದ್ರಕ್ಕೆ ಅವಮಾನ ಆಗ್ತಾ ಇತ್ತು, ನಮ್ಮ ಧ್ವನಿಗೆ ಒಂದು ಬೆಲೆ ಬರ್ತಾ ಇತ್ತು ಅಂತ ನಿಮ್ಮ ವಾದ ಇತ್ತ ಅಂತ?
ನೋಡಿ, ಇವಾಗ ರಾಜ್ಯಕ್ಕೆ ದೇಶಕ್ಕೆ ಆಗುತ್ತಿರುವ ಅನ್ಯಾಯವನ್ನು ನಾವು ಈ ಭಾಷಣದ ಪುಸ್ತಕದಲ್ಲಿ ನಾವು ಪ್ರಿಂಟ್ ಮಾಡಿಸಿದ್ವಿ, ಹೇಳಿಸ್ತಿದ್ವಿ. ಇದು ವಾಸ್ತವವೂ ಕೂಡ ಹೌದು. ಫಸ್ಟ್ ಬರ್ತೀನಿ ಸರ್, ಹದಿನೈದು ಹಣಕಾಸು ಆಯೋಗದ ಅವಧಿಯಲ್ಲಿ ನಮಗೆ ಕರ್ನಾಟಕಕ್ಕೆ ಒಂದು ಲಕ್ಷ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಒಂದು ಕಾಲು ಲಕ್ಷ ಕೋಟಿ ಕೋತ ಆಗಿದೆ. ಇದು ವಾಸ್ತವನೂ ಕೂಡ ಹೌದು. ಅವರೇ ರಿಲೀಸ್ ಮಾಡಿರೋ ಬುಕ್ಕಲ್ಲಿ ಮೆನ್ಷನ್ ಆಗಿರ್ಬೇಕಾದ್ರೆ ರಾಜ್ಯಪಾಲರಿಗೆ ಇದನ್ನ ಹೇಳಕ್ಕೆ ಏನು ಅವ್ರಿಗೆ ಕಸಿಮಿಸಿ ಅಂತ ನಮ್ಮ ಪ್ರಶ್ನೆ. ವಾಸ್ತವನ ಮಾತಾಡಕ್ಕೆ ಹೇಳಕ್ಕೆ ವಾ ಇದು ರಾಜ್ಯಪಾಲರಿಗೆ ಹೇಳಕ್ಕೆ ಏನು ಕಸಿಮಿಸಿ, ಏನಕ್ಕೆ ಕಸಿಮಿಸಿ? ಸೆಕೆಂಡು, ಭದ್ರಾ ಮೇಲ್ದಂಡೆ, ಎರಡು ಮೂರು ವಿಷಯಗಳು ಹೇಳ್ತೀನಿ. ಭದ್ರಾ ಮೇಲ್ದಂಡೆ ಯೋಜನೆಗೆ ಅನುದಾನ ರಿಲೀಸ್ ಆಗಿಲ್ಲ, ಜಿ ಎಸ್ ಟಿಯಲ್ಲಿ ಅನ್ಯಾಯ ಆಗುತ್ತೆ, ರಾಜ್ಯಕ್ಕೆ ಬರಬೇಕಾದ ಕೇಂದ್ರ ಪುರಸ್ಕೃತ ಯೋಜನೆಗಳಿಗೆ ಅನುದಾನಗಳನ್ನ ಕಟ್ ಮಾಡ್ಕೊಂಡ್ ಬಂದಿದ್ದಾರೆ, ಅದನ್ನು ಮೆನ್ಷನ್ ಮಾಡಿದ್ವಿ. ಜಲ್ ಜೀವನ್ ಮಿಷನ್ ಹದಿಮೂರು ಸಾವಿರ ಕೋಟಿ ಬರಬೇಕು ಇನ್ನುವೇ ಅಂತ ನಾವು ಅದನ್ನು ಮೆನ್ಷನ್ ಮಾಡಿದೀವಿ ಈ ಭಾಷಣದ ಬುಕ್ನಲ್ಲಿ. ಕೇಂದ್ರದ ಪುರಸ್ಕೃತ ಯೋಜನೆ ಒಂದು one of the flagship programme Narendra Modi ಅವ್ರದ್ದು ಜಲ್ ಜೀವನ್ ಮಿಷನ್. ನೀರಿನ ಮೂಲ ಇಲ್ಲ, ಸುಮ್ಮನೆ ಒಂದು ಯೋಜನೆ ಚಾಲನೆ ಮಾಡಿದರೆ ಮಾಡಲಿ, ಪರವಾಗಿಲ್ಲ. ಆ ಯೋಜನೆಗೂ ಕೂಡ ಅವರು ಹದಿಮೂರು ಸಾವಿರ ಕೋಟಿ ಕೊಡ್ಬೇಕು, ಅದನ್ನು ಮೆನ್ಷನ್ ಮಾಡಿದೀವಿ. ವಾಸ್ತವನೂ ಕೂಡ ಹೌದು. ಇದನ್ನ ಹೇಳಕ್ಕೆ ನಮ್ಮ ರಾಜ್ಯಪಾಲರಿಗೆ ಏನು ಕಸಿಮಿಸಿ? ಸೆಕೆಂಡು ಸರ್, ಅವರು ಒಂದು ಸಂವಿಧಾನದ ಹುದ್ದೆಯಲ್ಲಿದ್ದಾರೆ, ನಾನ್ ಪಾರ್ಟಿಸಮ್, ಯಾವ ಪಕ್ಷಕ್ಕೂ ಸೇರಿದವರಲ್ಲ, ಬಿಜೆಪಿಗೂ ಅಲ್ಲ ಕಾಂಗ್ರೆಸ್ಗಲ್ಲ. ಸರ್ಕಾರ ಏನ್ ಮಾಡಿದೆ ಏನ್ ಹೇಳಿದೆ ಅಂತ ಅವರು ಹೇಳ್ಬೇಕು, ಅವ್ರದ್ದು ಆದ್ಯ ಕರ್ತವ್ಯ.
ಏನೋ ಅಂಕಿಅಂಶಗಳೇನು ಸುಳ್ಳಿಲ್ವಾ ಇದರಲ್ಲಿ? ಯಾವುದು ಅಂಕಿಅಂಶಗಳು ಸುಳ್ಳಿಲ್ಲ?
ನೋಡಿ, ಈ ಅಂಕ್
ರಾಜ್ಯಪಾಲರ ಕೈಲಿ ಸುಳ್ಳು ಭಾಷಣ ಓದಿಸ್ಬೇಕು ಅಂತ ನಿಮಗೇನು ಉದ್ದೇಶ ಇಲ್ಲ ಇದರಲ್ಲಿ?
ನೋಡಿ, ವಾಸ್ತವನ ನಾವು ಜನರ ಮುಂದೆ ಇಡಕ್ಕೆ ಹೊರಟಿದೀವಿ, ವಾಸ್ತವನ ಜನರ ಮುಂದೆ ಇಡಕ್ಕೆ ಹೊರಟಿದೀವಿ.
ಓಕೆ. ಹ್ಮ್
ಮೂರನೇ ಪಾಯಿಂಟು, ನರೇಗಾ ಯೋಜ ಇದು ಯೋಜನೆಯಲ್ಲಿ ಇವ್ರು ಏನಕ್ಕೆ ಮಹಾತ್ಮ ಗಾಂಧಿ ಹೆಸರನ್ನ ಅಳಿಸ್ಲಿಕ್ಕೆ ಹೊರಟಿದ್ದಾರೆ?
ಓಕೆ ಹ್ಞೂ ಹ್ಞೂ
ಮುಖ್ಯ ಪ್ರಶ್ನೆ ಅದೇ. ಏನಕ್ಕೆ ಇತಿಹಾಸದಿಂದ ಅವ್ರನ್ನ ಅವ್ರ ಹೆಸರನ್ನ ತೆಗಿಯೋಕ್ಕೆ ಏನಾರ ದಾಪುಗಾಲು ಇಟ್ಟಿದ್ದಾರೆ ನರೇಂದ್ರ
ಗಾಂಧೀಜಿ ನಿಮಗೆ ಲೀಡ್ರು, Rama Rama B J P ಅವರು ಲೀಡ್ರು ಅಂತ
ನೋಡಿ. ನಾ ಅವ್ರು ನಮ್ಮದು ರಾಮರಾಜ್ಯ ಸ ಇದು ಕಟ್ಟಬೇಕು ಅಂತ ಸಂಕಲ್ಪ ತೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಅದೇ ಯೋಜನೆ ಮೂಲಕ ಇದು one of the flagship programme. ಎರಡು ಸಾವಿರದ ಐದರಲ್ಲಿ ಮನಮೋಹನ್ ಸಿಂಗ್ ಅವರು, ಸೋನಿಯಾ ಗಾಂಧಿ ಅವರು ಚಾಲನೆ ನೀಡಿದ ಯೋಜನೆ ಇದೇ ಮನ್ರೇಗಾ ಯೋಜನೆ.
ಹ್ಞೂ ಹ್ಞೂ
ಎರಡು ಸಾವಿರದ ಐದರಲ್ಲಿ ನಾವು ಚಾಲನೆ ನೀಡಿದ್ದು ರಾಮರಾಜ್ಯ. ಯಾಕಂದರೆ ಹಳ್ಳಿಗಳಲ್ಲಿ ಒಂದು ಕೆಲಸ ಸಿಗಬೇಕು ಅಂತ. ಎರಡು ಸಾವಿರದ ಏಳು ಎಂಟರಲ್ಲಿ ನಿಮಗೆ ಗೊತ್ತು, ದೇಶದಲ್ಲಿ ಭೀಕರ ಬರ ತಾಂಡವ ಆಡ್ತಿತ್ತು. ಎಸ್ಪೆಷಲಿ ಮರ ಮಹಾರಾಷ್ಟ್ರ ಮರಾಠವಾಡ ರೀಜನಲ್ಲಿ ಜನರು ಗೂಳೆ ಹೋಗ್ತಿದ್ರು.
ಹ್ಞೂ
ನಾರ್ತ್ ಕರ್ನಾಟಕದಲ್ಲೂ ಸಹ ಆ ಗೂಳೆಯನ್ನು ತಪ್ಪಿಸಿದ್ದೇ ಇದೇ ಯೋಜನೆ.
ಹ್ಞೂ ಓಕೆ
ಇದೇ ಯೋಜನೆ ಅವತ್ತು ಕೈ ಹಿಡ್ದಿದೆ ಕೋಟ್ಯಾಂತರ ಕುಟುಂಬಗಳಿಗೆ.
ಹ್ಞೂ ಯೋಜನೆ ಸ್ಟಾಪ್ ಮಾಡ್ತಿಲ್ಲ, ಹೆಸರು ಚೇಂಜ್ ಮಾಡ್ತಾ ಇದ್ದೀವಿ. ನಿಮ್ಮ ಕಾಲದಲ್ಲಿ ನೀವು ಇಟ್ಕೊಂಡ್ರೆ ನಮ್ಮ ಕಾಲದಲ್ಲಿ ನಾವು ಇಡ್ತೀವಿ ಅಂತಾರೆ.
ನೋಡಿ, ಅವ್ರಿಗೆ ಫಸ್ಟು ಮಹಾತ್ಮ ಗಾಂಧಿಯಿಂದ ಇರಿಸ್ಮುರ್ಸಿದೆ ಸಮಸ್ಯೆ ಇದೆ.
ಓಕೆ ಹ್ಞೂ
ಸೆಕೆಂಡು, ಇವಾಗ ಈ ಯೋಜನೆ ಒಂದು ನಿಮಿಷ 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 ಮುಗಿಸ್ಬಿಡ್ತೀನಿ ಮುಗಿಸ್ಬಿಡ್ತೀನಿ ಮುಗಿಸ್ಬಿಡಿ ಮುಗಿಸ್ಬಿಡಿ ಮುಗಿಸ್.
ನಾವೀಗ ಡಿಬೇಟ್ ಮಾಡ್ತಿರೋದು ನೆರಗಾನ ಅಥವಾ ಇವತ್ತಿನ ಘಟನೆನ? ನೆರಗಾಗೆ ಸಪ್ರೇಟಾಗಿ ಮಾಡ್ತಾವ ಆಯ್ತಾ? ಈಗ ಏನಾಗ್ತಿದೆ ನೆರಗ.